ಓಂ ಶ್ರೀ ಮಂಜುನಾಥ ನಮಃ ಓಂ ಶ್ರೀ ಚಂದ್ರನಾಥ ನಮಃ ನಮ್ಮ ಧರ್ಮದೇವತೆಗಳು ಮತ್ತು ಮಹಾಗಣಪತಿ ಅಣ್ಣಪ್ಪ ಸ್ವಾಮಿಯನ್ನು ಸ್ಮರಿಸಿ ನಾನು ಇಲ್ಲಿ ಒಳಗೆ ಬರುವಾಗ ನಾನೊಬ್ಬ ಹೆಗ್ಡೆಯವರಾಗಿ ಇಲ್ಲಿ ಬರಲಿಲ್ಲ ನಾನೊಬ್ಬ ಸಾಮಾನ್ಯ ನಿಮ್ಮ ಹಾಗೆ ತಮ್ಮದರ್ಶಿಯಾಗಿ ಇಲ್ಲಿ ಒಳಗೆ ಬಂದೆ ಬರುವಾಗ ನನಗೆ ಕೆಲವು ದಿವಸದ ಅನಾರೋಗ್ಯ ಇತ್ತು ಸ್ವಲ್ಪ ಇನ್ಫೆಕ್ಷನ್ ಆಗಿತ್ತು ಮೊನ್ನೆ ಭಾಳ ಜನ ಬಂದಿದ್ರು ಒಳಗೆ ಬಿಡ್ನೊಳಗೆ ಐನೂರು ಜನ ಸಾವಿರ ಜನ ಒಳಗೆ ಬಂದರು ಹಾಗಾಗಿ ಎಲ್ಲೋ ಒಂದು ಕಡೆ ಇನ್ಫೆಕ್ಷನ್ ಆಯಿತು ಜ್ವರ ಬಂದಿತ್ತು ಒಂದು ಎರಡು ಮೂರು ದಿವಸ ಭಾಳ ನಿಶ್ಚಾತಿಯಲ್ಲ ಇತ್ತು ಆದರೆ ಈಗ ಇಲ್ಲಿ ಒಳಗೆ ಬರುವಾಗ ನಿಮ್ಮೆಲ್ಲ ನಗು ನೋಡಿ ಆಮೇಲೆ ನಾನು ಎಲ್ಲವನ್ನೂ ಮರತ್ತೆ ಎಲ್ಲವನ್ನು ಮರತ್ತೆ ನೀವೆಲ್ಲ ಇದ್ರಿ ಮತ್ತು ನಗು ನೋಡಿ ಓಹೋ ಇವರು ಕೂಡ ನಮ್ಮ ಹಾಗೆ ಯಾವ ಚಿಂತೆಯಲ್ಲಿ ಇಲ್ಲ ಧೈರ್ಯದಲ್ಲಿದ್ದಾರೆ ಇವರು ಅಂದರೆ ಭಾಳ ಸಂತೋಷ ಆಯಿತು ನನಗೆ ಹಾಗೆ ನಾನು ಕೂಡ ನಿಮ್ಮ ಅಲ್ಲಿ ಒಬ್ಬನಾಗಿ ಭಾಳ ಸಂತೋಷದಿಂದ ಒಳಗೆ ಪ್ರವೇಶ ಮಾಡಿದೆ ಮೋಹನ್ ಅಳವರು ನಮ್ಮ ಬಂಧುಗಳು ಅವರು ಹೇಗೆ ಈ ಕಳೆದ ಕಳೆದಕ್ಕೆಲ್ಲ ಒಂದು ವಾರವನ್ನು ಕಳೆದಿದ್ದಾರೆ ಅಂತಂದರೆ ಧರ್ಮಸ್ಥಳಕ್ಕೆ ಬರುವಾಗ ಅವರು ದಿವಸ ಅವರ ಕಾರಲ್ಲಿ ಬರುತ್ತಾ ಹೋಗ್ತಾ ಇದ್ದರು ನಮ್ಮ ಮಗಳು ಶ್ರದ್ಧಾ ಮತ್ತು ಎಲ್ಲ ಹೇಳ್ತಿದ್ದರು ಹೇಗೆ ಬರ್ತಾರೆ ಈ ರಸ್ತೆಯಲ್ಲಿ ದಿನ ಅಂತೇಳಿ ನಾವು ಹೇಳ್ತೇವ್ರಿಗೆ ನೀವು ಇಲ್ಲಿ ನಿಲ್ಲಿ ನೀವು ಮತ್ತೆ ದಿವಸವಾಗಿ ಬರೋದು ಅಂತ ಇಲ್ಲ ಹೋಗಿ ಬರ್ತಾ ಇದ್ದಾರೆ ಅವರು ದಿವಸ ಅಂತೂ ಅವರು ಭಾಳ ಚೆನ್ನಾಗಿ ಸ್ವಾಗತ ಮಾಡಿದರು ಸ್ವಾಗತ ಮಾಡುವಾಗ ಕ್ಷೇತ್ರದ ಕಾರ್ಯಚಟುವಟಿಕೆಗಳೆಲ್ಲ ಹೇಳಿದರು ನಿಜವಾಗಿ ನಾನು ಹೇಳೋದಾದರೆ ಇಲ್ಲಿ ಎಲ್ಲ ಬಂದಿರೋರೆಲ್ಲರೂ ಕೂಡ ಅನೇಕ ಸಾಧನೆಗಳ ಅವರೇ ಸ್ವತಃ ಸಾಧನೆ ಮಾಡಿದವರು ಆದರೆ ನಮ್ಮ ವಿಷಯವಾಗಿ ಅವರು ಯಾಕೆ ಎಷ್ಟು ವಿಷಯ ಹೇಳ್ತಾರೆ ಅಂತಂದರೆ ಸಾಧನೆ ಮಾಡಿದವರಿಗೆ ಗೊತ್ತು ಅದರ ಹಿಂದಿರುವಂಥ ಕಷ್ಟ ಹಾಗಾಗಿ ಅವರು ಆ ಕ್ಷೇತ್ರದಲ್ಲಿ ಹಿಂದೆ ನಾವು ಮಾಡಿದಂಥ ಎಲ್ಲ ಕೆಲಸಗಳ ಹಿಂದೆ ಎಷ್ಟು ಶ್ರಮ ಇರಬೇಕು ಎಷ್ಟು ಶ್ರದ್ಧೆ ಇರಬೇಕು ಎಷ್ಟು ಸಾಹಸ ಇರಬೇಕು ಅನ್ನೋದನ್ನು ಯೋಚನೆ ಮಾಡಿ ಅವರೆಲ್ಲವನ್ನು ಕೂಡ ಹೇಳಿದ್ದಾರೆ ನೀವು ಕೂಡ ಇಲ್ಲೆಲ್ಲ ಬಂದವರು ಅದನ್ನು ಭಾಳ ಚೆನ್ನಾಗಿ ಅರ್ಥ ಮಾಡಿಕೊಂಡು ಈಗ ಪ್ರತಿಕ್ರಿಯಿಸಿದ್ದೀರಿ ಎಂದು ನಾನು ನಂಬಿದ್ದೇನೆ ಹಾಗಾಗಿ ನಾನು ಆಳೂರಿಗೆ ವಿಶೇಷವಾಗಿ ನಿಮ್ಮ ಮಾತುಗಳಿಗೆ ನಾನು ನನ್ನ ಸ್ಪಂದನೆ ನೀಡಿದ ಇಲ್ಲಿ ಅನೇಕ ಮಾನೀಯರು ತಮ್ಮ ತಮ್ಮ ಭಾವನೆಗಳನ್ನು ಹೇಳಿದ್ದಾರೆ ಅವರು ಹೇಳುವಾಗ ನಮಗೆ ಹೇಗೆ ಇದೆಲ್ಲ ಹೇಳ್ತಾರೆ ಅಂತ ಅನ್ನಿಸ್ತದೆ ನಿಜವಾಗಿ ನಮ್ಮ ಕ್ಷೇತ್ರದಲ್ಲಿ ಪಟ್ಟ ಆದ ಮೊದಲನೇ ದಿವಸ ನನಗೆ ಅಂದರೆ ನನಗೆ ಯಾಕೆ ಬೇಕಿತ್ತು ಈಗ ಈ ವಯಸ್ಸಲ್ಲಿ ಈ ಪಟ್ಟ ಅಂತ ನಾನು ನಿಜವಾಗಿ ನಾನು ಅಪೇಕ್ಷೆ ಪಟ್ಟು ಇಲ್ಲಿ ಅಧಿಕಾರಕ್ಕೆ ಬಂದವನಲ್ಲ ಆಗ ಇದೇ ರೀತಿ ಕೆಲ ಪ್ರತಿಭಟನೆಗಳು ಬಂದಿತ್ತು ಮೊದಲನೇ ದಿವಸವೇ ಮ ಲಕ್ಷದ್ವೀಪ ಸಭಾ ನಾನು ಮಾಡಿದೆ ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ಮಾಸದಲ್ಲಿ ಇಲ್ಲಿ ಧರ್ಮ ಸಮ್ಮೇಳನ ಧರ್ಮ ಸಮ್ಮೇಳನದಲ್ಲಿ ಅನೇಕ ರೀತಿಯ ಪ್ರತಿಭಟನೆಗಳು ಬಂದಕ್ಕೆಲ್ಲ ಬಂತು ಪ್ರಥಮ ನನಗೆ ಭಾಳ ದೊಡ್ಡ ವಿದ್ಯಾಭ್ಯಾಸ ಆಗಿದ್ದು ಆವಾಗಲೇ ಯಾಕೆಂದರೆ ಪಟ್ಟ ತಕ್ಷಣ ಇಲ್ಲಿ ಪ್ರತಿಭಟನೆ ಮತ್ತು ಧಿಕ್ಕಾರ ಇಲ್ಲಿವರೆಗೆ ಅಂತಂದರೆ ನನ್ನ ಹೆಗ್ಡೆಯವರ ಚಿತ್ರವನ್ನು ಮಾಡಿ ಕಾರ್ಟೂನ್ ಮಾಡಿ ಅದಕ್ಕೆ ಕಾರ್ಟೂನ್ ಮಾಡೆಲ್ಲ ಮಾಡಿ ಮಾಡಿದರು ನಾನು ಹಾಗೆ ಹೇಳ್ತಿದ್ದೆ ನಾನು ಅಪೇಕ್ಷೆಪಟ್ಟು ಬಂದು ನಾನಲ್ಲ ನಿರಪೇಕ್ಷತೆ ಅದು ಹೆಗ್ಡವರಾಗಿ ಬರಲಬೇಕಂತ ಆಸೆ ಪಟ್ಟವನೇ ಅಲ್ಲ ಏನೋ ನಮ್ಮ ತಜ್ಞವರು ಅಂತ್ಯ ಆಯಿತು ಅವರು ನಾನು ಡಿಗ್ರಿ ಕೊನೆಯ ವರ್ಷದಲ್ಲಿದ್ದೆ ಬಿ ಎ ಪರೀಕ್ಷೆಯ ಕೊನೆ ವರ್ಷದಲ್ಲಿದ್ದೆ ಆಗ ಅವರ ಅನಾರೋಗ್ಯ ಆದರು ಮತ್ತು ನನಗೆ ಇಲ್ಲಿ ಅವಕಾಶ ಸಿಗುತ್ತೆ ಪಟ್ಟಾಭಿಷೇಕ ಪಟ್ಟಾಭಿಷೇಕ ಆದಾಗ ನನಗೆ ನಿಜವಾಗಿ ಅನಿಸಿದ್ದು ಇಲ್ಲಿ ಏನಾದರೂ ಮಾಡಿ ತೋರಿಸಬೇಕು ಅಂತ ಆಗಲೇ ನಮಗೆ ಎರಡು ಮೂರು ಕೇಸುಗಳಿತ್ತು ಆ ಕೇಸ್ಗಳಲ್ಲಿ ನಾನು ಹೇಳಿದೆ ನಮ್ಮ ಒಬ್ಬರು ಇದ್ದರು ಜನರಾಜ್ ಅವರು ಅಂತ ಅವ್ರು ಹೇಳುತ್ತಿದ್ದರು ನೀವು ಏನು ಮಾಡಬೇಡಿ ಸುಮ್ಮನೆ ಹಣ ಸಂಗ್ರಹ ಮಾಡಿ ಡೆಪಾಸಿಟ್ ಮಾಡಿ ಬ್ಯಾಂಕಲ್ಲಿ ಇಟ್ಟು ಸುಮ್ಮನೆ ಕೂತ್ಕೊಳ್ಳಿ ಯಾಕೆಂದರೆ ಒಂದು ವೇಳೆ ಯಾವುದಾದ್ರೂ ಕೇಸ್ನಲ್ಲಿ ಒಂದಲ್ಲಿ ಹಬ್ಬ ಆದರೆ ನೀವು ಧರ್ಮಸ್ಥಳದ ಆಸ್ತಿ ಎಲ್ಲ ಮಾರಿದರೂ ಸಾಕಾಗಿದಷ್ಟು ಹಣ ಬೇಕಾದಿತ್ತು ಅದು ನೀವು ಏನು ಮಾಡಬೇಡಿ ಸುಮ್ಮನೆ ಇರಿ ಬರೀ ಡೆಪಾಸಿಟ್ ಮಾಡ್ತಾ ಕೂತ್ಕೊಳ್ಳಿ ಆಗ ನಾನು ಹೇಳಿದೆ ಹೇಳಿದ ರೀ ವಕೀಲರೇ ನೀವು ಹೇಳಿದ ಮಾತು ಸತ್ಯ ಆದರೆ ನಾನು ಹುಟ್ಟಿದಕ್ಕೂ ಸತ್ತದಕ್ಕೂ ದಾಖಲೆ ಇರೋದಿಲ್ಲ ನಾನು ದಾಖಲೆ ಏನಾದರೂ ನಿರ್ಮಿಸಿ ಹೋಗಬೇಕು ನೀವು ಹೇಳಿದಾಗ ಕೆಳಗೆ ಎಲ್ಲ ಆಸ್ತಿ ಮಾರಿ ಬರೀ ಆ ಕೇಸುಗಳಿಗೆ ಬೇಕಾದಂಥ ಸಂದಾಯ ಮಾಡುವಂಥದ್ದಾಗಲಿ ಅಥವಾ ಸಮಸ್ಯೆಗಳಿಗೆ ಟ್ಯಾಕ್ಸ್ ಕಟ್ಟುವಂಥಾಗಲಿ ಅದು ಡೆತ್ ಡ್ಯೂಟಿ ತೊಗೊಂಡಿತ್ತು ಸತ್ತವ್ರ ಯಾ ಮಂಜು ಹೆಗಡೆಯವ್ರದ್ದು ಡೆತ್ ಡ್ಯೂಟಿ ಬಾಕಿ ಇತ್ತು ತಂದೆಯವ್ರದ್ದು ಡೆತ್ ಡ್ಯೂಟಿ ಬಾಕಿ ಇದ್ದಾಗ ಇಬ್ಬರದ್ದು ಡೆತ್ ಡ್ಯೂಟಿ ಕಟ್ಟಿದರೆ ಲಕ್ಷಾಂತರ ರೂಪಾಯಿ ಆಗ್ತಿತ್ತು ಕಾಲದ ಲಕ್ಷಕ್ಕೆ ಭಾಳ ಬೆಲೆ ಇತ್ತು ಹಾಗಾಗಿ ಅವರು ಹೇಳಿದ್ದ ನೀವು ಎಲ್ಲ ವಕೀಲ ಡಾಕ್ಟ್ರೆ ವಕೀಲರೇ ನಾನು ಹುಟ್ಟಿದಕ್ಕೂ ಸದಕ್ಕೆ ಏನೂ ಇಲ್ಲ ಅಂತ ಆಗಬಾರ್ದು ಮೊದಲು ನಾನು ಕಾಲೇಜ್ ಪ್ರಾರಂಭಿಸಿದೆ ಕಾಲೇಜ್ ಪ್ರಾರಂಭ ಅವರು ಏನು ಹೆಗ್ಡೋರು ನೀವು ಮಕ್ಕಳಾಟಿಗೆ ಮಾಡ್ತಿದ್ದೀವಿ ಕಾಲೇಜಿಗೆ ಕಟ್ಟಿ ಈಗ ಹೌದು ಮತ್ತು ಕಾಲೇಜ್ ಎಲ್ಲಾದರೂ ಅರ್ಧ ಈಗ ಈಗ ಕಟ್ತಾರೆ ಇಂಥ ಮೂರು ಮೂರು ಕೇಸ್ ಇಟ್ಟುಕೊಂಡು ಯಾರಾದ್ರು ಕಾಲೇಜಿಗೆ ಬರೋ ನಾನು ಹೇಳಿದೆ ಮೂರು ಕಾವೇಲೆ ಕೇಸ್ ಇರುವಾಗಲೇ ಮಾಡಬೇಕು ಒಂದು ವೇಳೆ ಏನಾದರೂ ಆದರೆ ನನಗೆ ಹೆಚ್ಚು ಕಮ್ಮಿ ಆದರೆ ತಕ್ಷಣ ಅಲ್ಲಿ ಒಂದು ಕ ಮಾನ್ಯುಮೆಂಟ್ ಇರ್ತದೆ ದಾಖಲೆ ಹೆಗ್ಡೆಯವರು ಘಟ ವೀರೇಂದ್ರ ಹೆಗ್ಡೆವ್ರು ಘಟಿಸಿದ ದಾಖಲೆ ಇರ್ತದೆ ಅಂತ ಹೇಳಿ ಆ ನಾನು ಎಲ್ಲ ಕೆಲಸಗಳನ್ನು ಕೂಡ ಆಮೇಲೆ ಯಾವುದನ್ನು ನಿಲ್ಲಿಸಿಲ್ಲ ಎಲ್ಲವನ್ನು ಕೂಡ ಮುಂದುವರಿಸಿಕೊಂಡೇ ಹೋದೆ ಮತ್ತು ಕಾರ್ಯಕ್ರಮಗಳೆಲ್ಲ ಒಂದಕ್ಕೊಂದು ಸ್ವಾಭಾವಿಕವಾಗಿ ಧಾರವಾಡದಲ್ಲಿ ಕಾಲೇಜುಗಳು ಆಮೇಲೆ ಉಡುಪಿಯಲ್ಲಿ ಆಯುರ್ವೇದ ಕಾಲೇಜು ಇವೆಲ್ಲ ನಿಜವಾಗಿ ನಮಗೆ ಬಂದದ್ದು ಒಲಿದು ಬಂದದ್ದು ನಾವು ಪ್ರಾರಂಭಿಸಿದಲ್ಲ ಬೇರೆ ಯಾರು ನಡೆಸ್ತವರು ಎಗ್ಡವ್ರೆ ನೀವು ತೆಗೆದುಕೊಳ್ಳಿದ್ದು ನಮಗೆ ಕೊಟ್ಟದ್ದು ಹಾಗಾಗಿ ಆ ಸಂದರ್ಭದಲ್ಲಿ ಕೂಡ ನಮಗೆ ಅನಿಸಿದ್ದೇನೆಂದರೆ ಏನಾದರೂ ನಾವು ಹುಟ್ಟಿದ್ದಕ್ಕೆ ಸದ್ಯಕ್ಕೆ ದಾಖಲೆ ಇರಬೇಕಾಗಿದ್ದರೆ ಏನಾದರೂ ಶಾಶ್ವತವಾದ ಕೆಲಸಗಳಾಗಬೇಕು ಅದೇ ರೀತಿ ಆಮೇಲೆ ಎಲ್ಲವೂ ಕೂಡ ಒಂದಕ್ಕೊಂದು ಒಂದಕ್ಕೊಂದು ಜೋಡಿಸ್ತಾ ಹೋಯಿತು ನನಗೆ ಭಾಳ ಸಂತೋಷ ನಮ್ಮ ಸಿಬ್ಬಂದಿಯವರು ಮತ್ತು ಧರ್ಮಸ್ಥಳದ ಎಲ್ಲ ಪ್ರಜೆಗಳು ನಾನು ಏನಾದರೂ ಯೋಚನೆ ಮಾಡಿದರೆ ತಕ್ಷಣ ಅದಕ್ಕೆ ಪ್ರತಿಕ್ರಿಯಿಸುವಂಥ ಸಿಬ್ಬಂದಿ ಇದ್ದರು ಮತ್ತು ಪ್ರ ಊರವರಿದ್ದರು ಸಾಮೂಹಿಕ ಮದುವೆಯಿಂದ ನಾವು ಪ್ರಾರಂಭಿಸಿದೆವು ಪ್ರಾರಂಭಿಸುವಾಗ ಅದಕ್ಕೆ ಊರವರು ತಕ್ಷಣ ಪ್ರತಿಕ್ರಿಯಿಸಿದರು ಚಪ್ಪರ ಹಾಕಿದರು ಮತ್ತು ಮದುವೆ ವ್ಯವಸ್ಥೆಯನ್ನು ಮಾಡ್ತಿದ್ದರು ಸಂಜೆ ನಾಲ್ಕು ಗಂಟೆ ಆದಾಗ ಎಲ್ಲರೂ ಸೇರುತ್ತಿದ್ದರು ಸೇರಿ ಮದುವೆ ನಡೀತದೆ ಎಂಟು ಗಂಟೆಯೊಳಗೆ ಎಲ್ಲರೂ ಊರಿಗೆ ಹೋಗಿದ್ದು ಮುಗೀತು ಎಂಟು ಗಂಟೆ ಮುಗಿದರೆ ಯಾರು ಇರ್ತಿಲ್ಲ ಅಲ್ಲಿ ಮದುವೆಯವರು ಇರ್ತಿಲ್ಲ ಊರವರು ಇರ್ತಿರ್ಲಿಲ್ಲ ಮದುವೆ ವ್ಯವಸ್ಥೆ ಇರ್ತಿಲ್ಲ ಎಲ್ಲ ಖಾಲಿ ಆಗ್ತಿತ್ತು ಮದುವೆ ಆಗ್ತಿತ್ತು ಊಟ ಆಗ್ತಿತ್ತು ಹೋಗ್ತಿತ್ತು ಹೀಗೆ ಪ್ರತಿಯೊಂದು ಕೆಲಸ ಕೂಡ ನಾವು ಯೋಚನೆ ಮಾಡಿ ಯೋಜನೆ ಮಾಡಿ ಮಾಡಿದ್ದಾರೆ ಹೀಗೆ ಮಾಡ್ತೇವೆ ಅಂದರೆ ಧರ್ಮದೇವಿಗಳು ಧರ್ಮದೇವತೆಗಳ ಹೆಸರು ಇಲ್ಲಿ ಪ್ರತಿ ಸಲ ಅವರು ಧರ್ಮದೇವತೆಗಳು ಕೂಡ ಇಲ್ಲಿ ನುಡಿ ಕಟ್ಟು ಹೇಳ್ತಾರೆ ನಾವು ಮಾಡ್ತೇವೆ ನಿಮ್ಮ ಮೂಲಕ ಮಾಡ್ತೇವೆ ಅಂದರೆ ನೀವು ಮಾ ನಿಮಿತ್ತ ಮಾತ್ರ ನಾವು ನಿಮ್ಮ ಮೂಲಕ ನಾವು ಮಾಡ್ತೇವೆ ನಾನು ಈಗಲೂ ಕೂಡ ಅದು ಹಾಗೆ ತಿಳ್ಕೊಂಡಿದ್ದೆ ನಾನು ನಿಮಿತ್ತ ಮಾತ್ರ ಮಾಡಿರೋರ ಧರ್ಮದೇವತೆ ಕೊಡೋದ್ ಅವ್ರು ಹೇಳ್ತಾರೆ ಹೆಚ್ಚು ಕಮ್ಮಿ ಆದರೆ ಕೈಯಲ್ಲಿ ದಿನ ಕಣ್ಣಿಗೆ ಹೋದಿತ್ತು ಕಡಿಯೋ ಶಬ್ದ ಕೇಳಲಿಕ್ಕಿಲ್ಲ ಬೀಳೋ ಶಬ್ದ ಕೇಳಿದ್ದು ಇವತ್ತು ಎಳ್ಳಿನಷ್ಟು ಇದ್ದದ್ದು ಕುಮಡ ಕು ಹೆಣ್ಮದಾದಿದ್ದು ಕುಮಡೋದಾದ್ರೂ ಕುರಿದು ಹೋಗಬೇಕಡೆ ಅಂತ ಹೇಳಿದೆ ಇದು ಈ ಮಾತುಗಳು ನನಗೆ ಈ ಎಲ್ಲ ಹಿಂಸೆಗಳಿಂತ ದೊಡ್ಡ ಹೆದರಿಕೆ ಹುಟ್ಟಿಸುವಂಥ ಮಾತುಗಳು ಯಾರೋ ಏನೋ ಮಾತಾಡಿದ್ದು ನಮಗೆ ಭಯ ಇಲ್ಲ ಹಾಗಾದಕ್ಕಿಂತ ಭೀಕರವಾದ ಮಾತುಗಳನ್ನು ದೇವತೆಗಳು ಹೇಳಿದ್ರು ಅವರು ಹೇಳ್ತಾರೆ ಏನಂತಂದರೆ ನಿಮ್ಮ ತಿಳಿವಳಿಕೆ ಇಲ್ಲದೆ ಆದ ತಪ್ಪಿದರೆ ನಾವು ಅದಕ್ಕೆ ಕ್ಷಮೆ ಪಡ್ತೇವೆ ಹೆತ್ತ ತಾಯಿ ಬೇರೆ ಆದರೂ ಕೂಡ ಸಾಕಿದ ತಾಯಿ ಕುಟುಂಬ ದೇವತೆಗಳು ಗರಿಕೆಗಳಲ್ಲಿ ಹಾಲು ಕೊಟ್ಟು ಸಾಕಿದ್ರಿಂದ ನಾವು ಕೀರ್ತಿ ಕೊಡ್ತೇವೆ ಅಂತ ಅವ್ರು ಹೇಳ್ತಾರೆ ನನಗೆ ಆ ಮಾತಿನಲ್ಲಿ ಪೂರ್ತಿ ವಿಶ್ವಾಸ ಇತ್ತು ವಿಶ್ವಾಸ ಇದೆ ಹಾಗಾಗಿ ನಮಗೆ ಏನಾದರೂ ತಪ್ಪು ಮಾಡಿದರೆ ಶಿಕ್ಷೆ ಕೊಡುವವರು ಸರ್ಕಾರವೂ ಅಲ್ಲ ಈ ಮನುಷ್ಯರು ಅಲ್ಲ ಈ ಪ ಈ ಮಾ ಎಲ್ಲ ಈಗೇನು ಇದಲ್ಲ ಇದಕ್ಕಿಂತ ಹೆಚ್ಚು ಸ್ವಾಮಿ ಮುನ್ನಿದರೆ ಅವರು ಅದು ಭಾಳ ದೊಡ್ಡ ಆಪತ್ತು ಅಂತ ನಾನು ತಿಳ್ಕೊಂಡವನು ಅದೇ ರೀತಿಯಲ್ಲಿ ಆಪತ್ತಿಗಿಂತ ಹೆಚ್ಚು ಅವ್ರು ಹೇಳ್ತಾರೆ ಸಮಾಧಾನ ಮಾಡ್ತಾರೆ ಆಮೇಲೆ ಹೆತ್ತ ತಾಯಿ ಬೇರೆ ಆದರೂ ಕೂಡ ವೆದ್ದೆಪ್ಪೆ ಬೇಡ್ತಾರೆ ಸಂಖ್ಯೆಪ್ಪ ಕೂಡ ಮಾಡಿಕೊಂಡು ಕೀಡೆ ಪೇರು ಕೊಡಿದುಕೀರ್ತಿ ಬೇರೆ ಕಡೆ ಅಂತ ಆ ಮಾತು ನಾನು ಗಂಭೀರವಾಗಿ ಸ್ವೀಕರಿಸ್ತಿದ್ದೇನೆ ಮತ್ತು ಗಂಭೀರವಾಗಿ ಇವತ್ತಿಗೂ ಸ್ವೀಕರಿಸ್ತಾ ಇದ್ದೇನೆ ಈಗ ಐವತ್ತ ಎಂಟು ವರ್ಷಗಳಿಂದ ನಾನು ಅಲ್ಲಿ ಅನ್ನಪೇಟದಲ್ಲಿ ನುಡಿಗಟ್ಟು ಕೇಳ್ತಾ ಇದ್ದೇನೆ ಪ್ರತಿ ಸಲ ಕೇಳುವಾಗಲೂ ಹೊಸದಾಗಿ ಕೇಳಿದಂತೆ ಓಹ್ ಇದು ಹಳೆಯ ಮಾತು ಹೊತ್ತು ಸಲ ಇದನ್ನು ಕೇಳಿದ್ದೆ ಅಂತ ನನಗೆ ಅನಿಸೋದೇ ಇಲ್ಲ ಪ್ರತಿ ಬಾರಿ ಅದನ್ನು ಹೇಳುವಾಗಲೂ ಕೂಡ ಹೊಸ ಮಾತೆ ಹೊಸ ನುಡಿಗಟ್ಟೆ ಹೊಸ ರೀತಿಯಲ್ಲಿ ಅದು ಹಾಗಾಗಿ ನಾನು ಹೇಳೋದಿದೆ ಎಲ್ಲ ನಿಮ್ಮ ನಿಮ್ಮೆಲ್ಲರೂ ಕೂಡ ನಿಮ್ಮ ನಿಮ್ಮ ದೈವಗಳು ನಿಮ್ಮನ್ನು ಈ ರೀತಿ ರಕ್ಷಣೆ ಮಾಡ್ತವೆ ನಿಮ್ಮ ದೇವಸ್ಥಾನ ಹೇಗೆ ಇಲ್ಲಿ ಹಿಂದೂ ಧರ್ಮ ಹೇಗೆ ನಡೀತದೆ ಅಂತಂದರೆ ಧರ್ಮದೇವತೆಗಳು ಆಯಾ ಕ್ಷೇತ್ರದಲ್ಲಿ ನಿಂತು ಆ ಧರ್ಮವನ್ನು ಕಾಪಾಡ್ತಾರೆ ಧರ್ಮವನ್ನು ಕಾಪಾಡಲಿಕ್ಕೆ ನಾವೆಲ್ಲ ಮನುಷ್ಯರು ನಾನು ನೀವು ಎಲ್ಲರೂ ಕೂಡ ನಿಮಿತ್ತ ಮಾತ್ರ ಮಾಡುವವರೆಲ್ಲ ಅವರೇ ಮೂರು ನಮ್ಮ ಈ ಯಂತ್ರಗಳ ಮೂಲಕ ಮಾಡಿಸ್ತಾರೆ ಮತ್ತು ಇದರಿಂದ ಫಲ ಫಲವನ್ನು ಅವರು ಸಂತೋಷ ಪಡ್ತಾರೆ ಹೀಗಾಗಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ನೀವು ಇದು ಈ ಅದಮ್ಯ ಪ್ರೀತಿಗೆ ನಾನು ಗೌರವವನ್ನು ಸಲ್ಲಿಸ್ತಾನೆ ಇವತ್ತು ಎಲ್ಲ ಮಾತುಗಾರರು ಕೂಡ ಮಾತನ್ನು ಹೃದಯದಿಂದ ಆಡಿದ್ದಾರೆ ಯಾರು ಕೂಡ ನನಗಿನುದ್ದೆಯಲ್ಲಿ ಆಡಲಿಲ್ಲ ಇನ್ನೂ ಭಾಳ ಜನ ಇಲ್ಲಿ ಮಾತಾಡುವವರಿದ್ದಾರೆ ಆದರೆ ಅವರಿಗೆ ಅವಕಾಶ ಕೊಡಲಿಕ್ಕೆ ಆಗಲಿಲ್ಲ ಅವಕಾಶ ಈಗಲೇ ಭಾಳ ವಿಳಂಬ ಆಗಿದೆ ಹಾಗಾಗಿ ಎಲ್ಲರಿಗೂ ಕೂಡ ನನ್ನ ಧನ್ಯವಾದವನ್ನು ಹೇಳಿ ಅಳುವರೆ ನಿಮ್ಮ ಪ್ರಯತ್ನದಿಂದ ಈ ಕಾರ್ಯಕ್ರಮ ಆಗಿದೆ ನೀವು ಭಾಳ ಆಸೆಪಟ್ಟು ಈ ಕಾರ್ಯಕ್ರಮ ಮಾಡಿದೆ ಏನಂತಂದರೆ ಕ್ಷೇತ್ರಕ್ಕೆ ನಾವು ಮಾತ್ರ ಅಲ್ಲ ನಮ್ಮ ಹೇಗೆ ಎಲ್ಲ ಕ್ಷೇತ್ರದವರು ಕೂಡ ಸಹಾಯಕ್ಕಿದ್ದಾರೆ ಅಂತ ನಮ್ಮಲ್ಲಿ ಎಷ್ಟೋ ನಿಮ್ಮ ಕ್ಷೇತ್ರಗಳಿಗೆ ಸಹಾಯ ಹೋಗಿದ್ರು ಎಲ್ರಿಗೂ ಹೋಗಿದ್ದು ಅಂತ ನಾವು ಹೇಳೋದಿಲ್ಲ ಆದರೆ ತಿಂಗಳಿಗೆ ಒಂದು ನೂರ ಮೂವತ್ತಿಂದ ನೂರ ನಲವತ್ತು ದೇವಸ್ಥಾನಗಳಿಗೆ ನೇರವಾಗಿ ಸಹಾಯ ಕೊಡ್ತೇವೆ ಧರ್ಮಾತನ ಟ್ರಸ್ಟ್ ಅಲ್ಲದೆ ನಾವು ಕೊಡುತ್ತೆ ಇದು ನಾನು ಹೇಳುವಂಥದ್ದು ಯಾಕೆ ಅಂದರೆ ಈ ರೀತಿ ದಾನ ಧರ್ಮಗಳೆಲ್ಲ ಮಾಡುವಂಥ ಪ್ರಯತ್ನ ನಮ್ಮದು ನಿರಂತರವಾಗಿ ನಡೀತಲೇ ಇರುತ್ತೆ ಇನ್ನು ಮುಂದೆ ನಡೀತದೆ ಇದಕ್ಕೆಲ್ಲ ಸ್ವಾಮಿ ಅನುಗ್ರಹ ಇರಲಿ ಸ್ವಾಮಿಯ ಪ್ರೇರಣೆಯಲ್ಲಿ ಧರ್ಮದ ಪ್ರೇರಣೆ ಇರಲಿ ಅಂತ ಆಶಿಸ್ತಾ ಅಣ್ಣಪ್ಪನ ರಕ್ಷಣೆ ನಮಗೆ ಇದ್ದರೆ ಬೇರೆ ಯಾರ್ದು ರಕ್ಷಣೆ ಬೇಡ ಯಾಕೆಂದರೆ ಎಲ್ಲರ ರಕ್ಷಣೆ ಅಣ್ಣಪ್ಪ ಇಲ್ಲಿ ಎಚ್ಚರಿಕೆಯಿಂದ ಮಾಡ್ತಾನೆ ಈಗ ಕಳೆದ ಒಂದು ನಾಲ್ಕು ತಿಂಗಳಿಂದ ನಂತರ ಘಟನೆಗಳೇ ನೋಡಿದರೆ ಅದು ಹೇಗೆ ಘಟನೆಗಳಾಗಿದೆ ಹೇಗೆ ಸಂದರ್ಭಯುತವಾಗಿ ಬದಲಾವಣೆ ಆಗಿದೆ ಅಂತ ಗಮನಿಸಿದರೆ ಅಣ್ಣಪ್ಪನ ಕಾರಬಾರ ಏನು ಅದನ್ನು ಶಕ್ತಿಯೇನು ಸ್ವಾಮಿ ಅನುಗ್ರಹ ಅಂದರೆ ಏನೊಂದು ನಿಮಗೆಲ್ಲ ಹಾಗೆ ನಿಮ್ಮ ನಿಮ್ಮ ಕ್ಷೇತ್ರ ಯಾವುದು ಸಣ್ಣದಲ್ಲ ನಿಮಗೆ ಉದ್ದಮ ಅಂತ ಹೇಳಿದರೆ ಯಾರು ಕೂಡ ಧರ್ಮಸ್ಥಳ ಕ್ಷೇತ್ರ ದೊಡ್ಡದು ತಿರುಪತಿ ಕ್ಷೇತ್ರ ದೊಡ್ಡದು ಬಾಕಿ ನಮ್ಮದೆಲ್ಲ ಭಾಳ ಸಣ್ಣದು ಅಂತ ತಿಳ್ಕೋಬೇಡಿ ಎಲ್ಲವೂ ಕೂಡ ದೊಡ್ಡ ಕ್ಷೇತ್ರಗಳೇ ನಾವು ಈಗ ಅನೇಕ ಕ್ಷೇತ್ರಗಳಿಗೆ ಹೋಗಿ ನಾವು ಪೂಜೆ ಮಾಡಿದ್ದೇವೆ ಪ್ರಾರ್ಥನೆ ಮಾಡಿದ್ದೇವೆ ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿಕೊಂಡಿದ್ದೀರಿ ಹೀಗಾಗಿ ನಾವೆಲ್ಲರೂ ಕೂಡ ಸೇರಿ ಪ್ರಾರ್ಥನೆ ಮಾಡೋಣ ನಮ್ಮ ಕ್ಷೇತ್ರಕ್ಕೆ ಬಂದಿರುವ ಎಲ್ಲ ಆಪತ್ತುಗಳು ದೂರ ಆಗಲಿ ಮತ್ತು ಆಳೋರಂಥ ಶಿಷ್ಯರು ನಮಗೆಲ್ಲ ಸಿಗಲಿ ಅಂದಿಲಿ ಆಶಿಸ್ತಾ ಎಲ್ಲರಿಗೂ ಕೂಡ ಒಳ್ಳೆಯ ರೀತಿಯಿಂದ ಭವಿಷ್ಯ ಇರಲಿ ನಿಮ್ಮ ನಿಮ್ಮ ಕ್ಷೇತ್ರಗಳ ಅಭಿವೃದ್ಧಿಗಾಗಿ ನೀವು ಶ್ರಮಿಸಿ ಸ್ವಚ್ಛತೆಯನ್ನು ಕಾಪಾಡಿ ಮತ್ತು ಈಗಾಗಲೇ ನಾವು ಪ್ಲಾಸ್ಟಿಕ್ ಬ್ಯಾನ್ ಮಾಡಿದೆ ಪ್ಲಾಸ್ಟಿಕ್ಕನ್ನು ನಿಷೇಧಿಸಿ ಮತ್ತು ಎಲ್ಲ ರೀತಿಯಿಂದಲೂ ಕೂಡ ಕ್ಷೇತ್ರದ ಬೆಳವಣಿಗೆಗೆ ಬೇಕಾದಂಥ ಎಲ್ಲ ಕಾರ್ಯಗಳನ್ನು ಮಾಡಿ ನಿಮಗೆ ನಿಮ್ಮ ಕ್ಷೇತ್ರದ ಶಕ್ತಿಗಳು ನಿಮಗೆ ಬೆಂಬಲ ಕೊಡ್ತವೆ ಬೆಂಬಲದಿಂದ ನೀವೆಲ್ಲ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾ ಎಲ್ಲರಿಗೂ ವಂದಿಸಿ ಎಲ್ಲರಿಗೂ ಸ್ವಾಮಿ ಅನುಗ್ರಹ ಮಂಜುನಾಥ ಸ್ವಾಮಿ ಅನುಗ್ರಹ